Hi everyone, welcome back to Mantralaya part 2 video ರೀ. ಯಾರ್ಯಾರು ಪಾರ್ಟ್ 1 ವಿಡಿಯೋ ನೋಡ್ಕೊಂಬಂದಿಲ್ಲ, ಹೋಗಿ ಫಾಸ್ಟಾಗಿ ಪಾರ್ಟ್ 1 ವಿಡಿಯೋ ನೋಡ್ಕೊಂಬರ್ರಿ, ಅಂದ್ರೆ ಈ ವಿಡಿಯೋ ಅರ್ಥ ಆಗ್ತೈತಿ. ನೋಡ್ರಿ, ಮಂತ್ರಾಲಯ ಸೈಟ್ ಸೀನ್ಸ್ ನೋಡಕ್ಕೆ ಹೊಂಟಿದ್ವಿ. ಪರ್ ಹೆಡ್ 150 ರುಪೀಸ್ ರೀ. ಆಟೋದಾಗ ಕರ್ಕೊಂಡು ಹೋಗ್ತಾರೆ. ನಾವು ಆಟೋದಾಗ ಹಿಂದೆ ಕುಂತು ಹೋಗೋ ಮಜಾನ ಬೇರೆ. ಒಬ್ರಿಗೊಬ್ರು ಕಾಡಿಸ್ಕೊಂತ ಹೋದ್ವಿ ರೀ. ಆ್ಯಕ್ಚುಲಿ ನಾವೆಲ್ಲಿ ಹೋದ್ರು ಜಗಳ ಆಡೋದಂತೂ ಬಿಡುವುದಿಲ್ಲ. ಜಗಳ ಆಡಲಿಲ್ಲ ಅಂದ್ರೆ ನಮಗೆ ಸಮಾಧಾನ ಆಗೋದಿಲ್ಲ. ಫಸ್ಟ್ ಬಂದ್ವಿ ರೀ ಅಭಿನಾಂಜನೇಯ ಟೆಂಪಲ್ಗೆ. ಆ್ಯಕ್ಚುಲಿ ಫುಲ್ ಕಲ್ಲಿಂದಿತ್ತು ರೀ, ಫುಲ್ ಹೈಟ್ ಇತ್ತು. ನೋಡಕ್ಕಂತೂ ಭಾಳ ಮಸ್ತ್ ಇತ್ತು. ಆಂಜನೇಯನ ಗುಡಿ ಅಂದ್ರೆ ಗೊತ್ತಲ್ರಿ ನಿಮಗೆ, ನಾವಂತೂ ಮಿಸ್ ಮಾಡುವುದಿಲ್ಲ. ಸೊ ಮಿಸ್ ಮಾಡೋ ಚಾನ್ಸೇ ಇಲ್ಲ ರೀ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಫುಲ್ ಆಂಜನೇಯನ ಭಕ್ತರಿ. ಸೊ ಅದ್ರ ಸಂಬಂಧ ಅವ್ರು ಫುಲ್ ನೋಡಿ ಫುಲ್ ಖುಷಿ ಆದ್ರೆ ಆಂಜನೇಯನ ಗುಡಿ ಫಸ್ಟ್ ಸೈಟ್ ಸೀನ್ಸ್ ರೀ ಇದು. ಆ್ಯಕ್ಚುಲಿ ಅವರ ಐದು ಸೈಟ್ ಸೀನ್ಸಿಗೆ ಕರ್ಕೊಂಡು ಹೋಗ್ತಾರೆ. ಅದ್ರಾಗ ಇದು ಒಂದನೇ ಸೈಟ್ ಸೀನ್ಸ್ ರೀ. ನಮ್ಮ ಮನೆಯವ್ರು ನಾವು ಹಂಗೆ ಫುಲ್ ಪ್ರದಕ್ಷಿಣೆ ಹಾಕಕತ್ತಿದ್ವಿ ರೀ. ಅವ್ರು ನನ್ನ ವಿಡಿಯೋದಾಗ ನನಗೇನಾರ ಒಂದು ಹೇಳಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಆಗೋದಿಲ್ಲ. ನಾನು ಒಂದು ಅವ್ರಿಗೆ ಹೇಳಿಲ್ಲ ಅಂದ್ರೆ ನನಗಂತೂ ವಿಡಿಯೋ ಮಾಡಕ್ಕೆ ಮನ್ಸ ಬರೋದಿಲ್ಲ. ಅವ್ರು ನೋಡ್ರಿ ಹಿಂದೆ ನಮಸ್ಕಾರ ಮಾಡಾಕತ್ತಾರೆ. ನನಗೆ ಆಲ್ಮೋಸ್ಟ್ ಆಲ್ ದೇವ್ರ ಗುಡಿಗೆ ಹೋಗಿ ಹಿಂದೆ ನಮಸ್ಕಾರ ಮಾಡೋದು ನಂಗೆ ಇಷ್ಟ ಇಲ್ಲ ರೀ. ಸೊ ನಾ ಅದನ್ನು ಹೇಳಿದೆ ಅಂದ್ರೆ, ಯವ್ವ ತಾಯಿ ನಿನ್ನ ಪುರಾಣ ಹೇಳಕ್ಕೆ ಹೋಗ್ಬೇಡ ನೀನು ಅಂಥೇಳಿ ಅಂದ್ರಿ. ಸೊ ನಾ ಅವ್ರು ನನ್ನ ಪುರಾಣನ ಬಂದ್ ಮಾಡಿ ಅಂತೂ ಇಂತೂ ಎರಡನೇ ಸೈಟ್ ಸೀನ್ಸ್ ನೋಡಕ್ಕೆ ಹೋದ್ವಿ ರೀ. ಈ ಬ್ರಿಡ್ಜ್ ಅಂತೂ ಮಸ್ತ್ ಐತಿ, ನೋಡಕ್ಕಂತೂ ಚಂದ ಅದ. ಎರಡನೇ ಸೈಡ್ ಸೀನ್ಸ್ ನೋಡಕ್ಕೆ ಬಂದ್ವಿ ರೀ. ಏಕಶಿಲಾ ಬೃಂದಾವನ ರೀ. ರಾಘವೇಂದ್ರ ಸ್ವಾಮಿಯವ್ರದ್ದು ಏಕಶಿಲಾ ಬೃಂದಾವನ ನೋಡಕ್ಕಂತೂ ಚಲೋ ಅದ ರೀ. ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಮಾಡಕ್ಕೆ ಕೊಟ್ಟಿಲ್ಲ ಅವ್ರು ನನಗೆ. ಅದು ಆ್ಯಕ್ಚುಲಿ ಏಕಶಿಲಾ ಬೃಂದಾವನದ ವಿಡಿಯೋ ಮಾಡಾಕತ್ತಿದ್ದೆ. ಸೊ ವಿಡಿಯೋಸ್ not allowed ರೀ ಅಂತ ಹೇಳಿದ್ರೆ, ಸೊ ಓಕೆ ಬಿಡು ಅಂತೇಳಿ. ನಿಮಗೆ ಗೊತ್ತಲ್ರಿ, ನಾವಂತೂ ಎಲ್ಲಿ ಹೋದ್ರು ಒಂದು ಕೊಡಲಿಲ್ಲ ಅಂದ್ರೆ ಇನ್ನೊಂದಾದ್ರು ವಿಡಿಯೋ ಮಾಡ್ಕೊಂಬರ್ತೀವಿ. ಸೊ ನದಿದ ವಿಡಿಯೋ ಮಾಡ್ಕೊಂಬಂದೀನಿ ರೀ. ಸೊ ಸುತ್ತಮುತ್ತ ಸಣ್ಣ ಪುಟ್ಟ ದೇವರಿದ್ದು ಅದನ್ನು ವಿಡಿಯೋ ಮಾಡ್ಕೊಂಬಂದೀನಿ ರೀ. ಸೊ ಇಲ್ಲಿ ರಾಯರ ರುಬ್ಬು ಗುಂಡಿ ಏನು ಇರ್ತೈತಲ್ಲ, ರುಬ್ಬು ಕಲ್ಲನ್ನ, ಆ ಕಲ್ಲನ್ನು ಕೂಡ ಯೂಸ್ ಮಾಡಿದ್ದಾರೆ. ಆ ಕಲ್ಲು ಇಲ್ಲ ಐತ್ರಿ, ಶ್ರೀ ರಾಯರ ಬಳಸುತ್ತಿರುವ ಕಲ್ಲು ಅಂತ ಹೇಳಿ. ಅದು ನೀವು ಹೋದಾಗ ಇವು ನೋಡ್ಕೋಬೋದ್ರಿ, ಒರಳು ಕಲ್ಲು ಅಂತ ಹೇಳಿ. ಅದು ನೀವು ಅಲ್ಲಿ ನೋಡಿದಾಗ ಗೊತ್ತಾಗ್ತೈತಿ ನಿಮ್ಗೆ. ಅದೆಲ್ಲ ನೋಡಕ್ಕೆ ಒಂಥರ ಮಸ್ತ್ ಮಜಾ ಆಗ್ತದೆ ರೀ. ಅದನ್ನು ಮುಗಿಸ್ಕೊಂಡು ಜಬ್ಬಕ್ ಜುಬ್ಬಕ್ ಅಂತೇಳಿ ಗೋಶಾಲೆನೂ ಇತ್ತು ರೀ. ಅದನ್ನು ಮುಗಿಸ್ಕೊಂಡು ಮೂರನೇ ಸೈಡ್ ಸೀನಿಗೆ ಬಂದ್ವಿ ರೀ. ಇದ ನೋಡ್ರಿ ಅಪ್ಪಣ್ಣ ಆಚಾರ್ಯವ್ರ ಮನೆ. ಶ್ರೀ ನಮ್ಮ ರಾಘವೇಂದ್ರ ಸ್ವಾಮಿಯವರು ಅಪ್ಪಣ್ಣ ಆಚಾರ್ಯವ್ರ ಮನೆಗೆ ಬಂದ ವಿಶ್ರಾಂತಿ ತೊಗೊಂಡು ಹೋಗಿದ್ದಾರೆ. ಸೊ ಅಲ್ಲಿ ನೀವು ಹೋದ್ರೆ ಅನ್ಕೋರಿ, ಇಷ್ಟು ಮಸ್ತ್ ಒಂದು ಏನೈತಂದ್ರೆ ಒಂದು ಅದು ಒಂದು ಫುಲ್ ಫುಲ್ ಸುತ್ತಮುತ್ತದ ಇದು ಹಚ್ಚಾರ, ಫೋಟೋಗಳು ಹಚ್ಚಾರಿ. ಅದ್ರೊಳಗಡೆ ಏನೇನೈತಿ ಎಲ್ಲನೂ ಬರ್ದಾರ. ಅದೆಲ್ಲ ನೋಡ್ಬೇಕಂದ್ರೆ ಓದ್ಕೊಂಡು ನಿಂತ್ವಿ ಅಂದ್ರೆ ಅಲ್ಲೇ ಕಾಲ ಕಳೆದು ಹೋಗ್ಬಿಡ್ತೈತ್ರಿ. ನೋಡ್ರಿ, ಈ ಪ್ಲೇಸ್ ಅಂತೂ ಭಾಳ, ನಮ್ಮ ರಾಘವೇಂದ್ರ ಸ್ವಾಮಿ ಇಲ್ಲೇ ಕುತ್ಕೊಂಡ ವಿಶ್ರಾಂತಿ ಪಡೆದವ್ರಿ. ಸೊ ಈ ಪ್ಲೇಸ್ ಭಾಳ ಫೇಮಸ್ ಐತಿ. ಅಂತೂ ಇಂತೂ ಫೋರ್ತ್ ಪ್ಲೇಸಿಗೆ ಬಂದ್ವಿ. ಫೋರ್ತ್ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಪಂಚಮುಖಿ ಆಂಜನೇಯನ ಗುಡಿ ರೀ. ಪಂಚಮುಖಿ ಆಂಜನೇಯನ ಗುಡಿ ಇಲ್ಲಿ ಸ್ಪೆಷಲ್ ಏನೈತಂದ್ರೆ, ಫಸ್ಟ್ ಪಂಚಮುಖಿ ಆಂಜನೇಯನ ಗುಡಿ, ಆಮೇಲೆ ಬಾಜು ಲಕ್ಷ್ಮೀ ಗುಡಿ ಐತ್ರಿ. ಇದು ನೋಡಾಕತ್ತಿರಲ್ರಿ, ಇದು ಶ್ರೀ ಆಂಜನೇಯನ್ಸ್ ಇದು ರೀ, ಇವ ಪಾದರಕ್ಷೆಗಳು ಏನು ಮಸ್ತ್ ಅಂದ್ರೆ ಆ್ಯಕ್ಚುಲಿ ಊಹೆ ಮಾಡ್ಕೊಳಕ್ಕಾಗಂಗಿಲ್ಲ ರೀ ಅವೆಲ್ಲ. ಅಷ್ಟು ಇದನ್ನ ಅಷ್ಟು ದೊಡ್ಡವ ಅವೆಲ್ಲ ಊಹೆನು ಮಾಡ್ಕೊಳಕ್ಕೂ ಆಗಂಗಿಲ್ಲ ರೀ ನಾವು. ಅಷ್ಟು ಚಲೋ ಅದ. ಯಾಕಂದ್ರೆ ನಾವು ಹಳೇದನ್ನ ನೆನ್ಸ್ಕೊಂತ ಹೋದ್ವಿ ಅಂದ್ರೆ ಒಂಥರ ನಮ್ಗೆ ಮೈ ಜುಮ್ ಅಂತೈತಿ. ಅದನ್ನು ಮುಗಿಸ್ಕೊಂಡು ಬಾಜು ಲಕ್ಷ್ಮೀ ಗುಡಿಗೆ ಬಂದ್ವಿ ರೀ. ಸೊ ಲಕ್ಷ್ಮೀ ಮತ್ತು ಆಂಜನೇಯನ ಇಲ್ಲೇ ನಿಂತ್ಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗೆ ದಾರಿ ತೋರಿಸಿದಾರ ಅನ್ನೋದು ಅವ್ರು ಹೇಳ್ತಾರೆ ರೀ. ಅಲ್ಲಿ ಲಕ್ಷ್ಮೀ ದೇವಿಗೂ ಅವ್ರ ಅವಕಾಶ ಮಾಡಿಕೊಡ್ಲಿಲ್ಲ ವಿಡಿಯೋ ಮಾಡಾಕ. ಸೊ ಅಲ್ಲಿ ಒಂದು ಫೋಟೋ ಸಿಗ್ತೈತ್ರಿ. ಅಲ್ಲೋಗಿ ನೀವು ಮನ್ಯಾಗ ಇಟ್ಕೊಂಡು ಪೂಜೆ ಮಾಡ್ಬೋದು, ಭಾಳ ಚಲೋ ಆಗ್ತೈತೆ ಅಂತ ಹೇಳ್ತಾರೆ. ಸೊ ಅದ್ರ ಕಾಸ್ಟ್ ಅರೌಂಡ್ 200 ರುಪೀಸ್ ಏನೋ ಇತ್ತ, ನಾವು ತೊಗೊಳಿಲ್ಲ ರೀ. ಸೊ ನಿಮಗೆ ಜಸ್ಟ್ ಇನ್ಫಾರ್ಮೇಷನ್ ಹೇಳಾಕತ್ತೀನಿ, ತೊಗೊಂಡು ಹೋಗಿ ಇಟ್ಕೋರಿ, ಆಫೀಸ್ನಾಗಾಗಲಿ ಮನ್ಯಾಗಾಗಲಿ ಹೆಲ್ಪ್ ಆಕೈತ್ರಿ. ಅಲ್ಲಿಂದ ಸೀದಾ ನಾವು ಮಂತ್ರಾಲಯಕ್ಕೆ ರಿಟರ್ನ್ ಬಂದ್ವಿ ರೀ. ಸೊ ಈವ್ನಿಂಗ್ ಮತ್ತೊಮ್ಮೆ ದರ್ಶನ ಮಾಡ್ಕೊಂಬಂದ್ವಿ. ನಮ್ಮ ಮನ್ಯಾಗ ನಮ್ಮ ನಾದ್ನಿಯವ್ರಿಗೆ ಫೋಟೋ ಒಯ್ಯೋದಿತ್ತು. ಸೊ ನಮ್ಮ ಹಸ್ಬೆಂಡ್ ಎಲ್ಲಿ ಹೋದರು, ಅವ್ರು ಆ್ಯಕ್ಚುಲಿ ಮ್ಯಾನೇಜರ್ ಅದಾರ ರೀ, ಎಲ್ಲಿ ಹೋದರೂ ಅವ್ರದ್ದು ಮೀಟಿಂಗ್ ಅಂತೂ ಮುಗಿಯೋದಿಲ್ಲ. ಸೊ ನಾ ಅವ್ರ ಮೀಟಿಂಗಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡ ಮಂತ್ರಾಲಯಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿ ನಾವು ವಾಪಸ್ ನಮ್ಮ ಹುಬ್ಳಿ ಕಡೆ. ನಮ್ಮ VRL bus wait ಮಾಡಾಕತ್ತೈತ್ರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೀವು ಮರೆಯಲ್ಲ ಅನ್ಕೊಂಡೆ, ನೀವು ಮರೆಯಕ್ಕೆ ಹೋಗ್ಬ್ಯಾಡ್ರಿ. ಹೆಂಗಾತಿ part 2, part 1 video like, share, comment ಮಾಡಿರಿ. ಬಾಯ್.